ಜ್ಯೋತಿಷ್ಯ ಶಾಸ್ತ್ರದ ದೃಷ್ಟಿಯಿಂದ ನೋಡಿದರೆ, ನಾವು ಅನುಭವಿಸುತ್ತಿರುವ ಹಲವಾರು ಅಜ್ಞಾತ ಭಾವನೆಗಳು, ಅಸಹಜ ಭಯಗಳು, ಮರುಮರು ಬರುವ ಕನಸುಗಳು, ನಿರ್ದಿಷ್ಟ ವಿಷಯಗಳತ್ತ ಇರುವ ಆಕರ್ಷಣೆಗಳು, ಇವು ಎಲ್ಲವೂ ಹಿಂದಿನ ಜನ್ಮದ ಅನುಭವಗಳೇ ಆಗಿರಬಹುದು ಎಂಬ ವಿಶಿಷ್ಟ ದೃಷ್ಟಿಕೋನವಿದೆ. ಜಾತಕ ಚಕ್ರದಲ್ಲಿ ಅಷ್ಟಮ ಭಾವವು ಮರಣ, ವ್ಯಥೆ, ನೋವು ಮತ್ತು ಪಾಪಫಲಗಳನ್ನು ಸೂಚಿಸುತ್ತದೆ. ಈ ಅಷ್ಟಮ ಭಾವದಲ್ಲಿ ಶನಿ, ರಾಹು ಅಥವಾ ಕೇತು ಇದ್ದರೆ ವ್ಯಕ್ತಿಯು ಬಾಳಿನಲ್ಲಿ ಉದ್ದೇಶವಿಲ್ಲದ, ಮೂಲಕಾರಣವಿಲ್ಲದ ಭಯಗಳನ್ನು ಅನುಭವಿಸುತ್ತಾನೆ. ಉದಾಹರಣೆಗೆ, ಬೆಂಕಿಗೆ ತೀವ್ರ ಭಯ, ಉಚ್ಚಸ್ಥಳಗಳು ಅಥವಾ ನೀರಿಗೆ ಭಯ. ಇವು ಹಿಂದಿನ ಜನ್ಮದಲ್ಲಿ ಸಂಭವಿಸಿದ ಅಪಘಾತಗಳು ಅಥವಾ ಮರಣದ ಸಂದರ್ಭದ ಅನುಭವಗಳ ಆಧಾರದ ಮೇಲೆ ಆತ್ಮದಲ್ಲಿ ಉಳಿದಿರುವ ಆಂತರಿಕ ಅಳಿವಿನ ಸ್ಮೃತಿಗಳು. ಇದೇ ರೀತಿ ಮರುಮರು ಬರುವ ಕೆಲವು ಕನಸುಗಳು, ಬೀಳುವುದು, ಕತ್ತಲಿನಲ್ಲಿ ಸಿಕ್ಕಿಹಾಕಿಕೊಳ್ಳುವುದು, ನೀರಲ್ಲಿ ಮುಳುಗುವುದು ಅಥವಾ ಯಾರೋ ಹಿಂಬಾಲಿಸುತ್ತಿರುವ ಅನುಭವ, ಇವು ದ್ವಾದಶ ಭಾವದ ಪ್ರಭಾವದಿಂದ ಆಗುತ್ತವೆ. ಈ ಭಾವವು ಮರಣದ ನಂತರದ ಸ್ಥಿತಿ, ಪುನರ್ಜನ್ಮ ಮತ್ತು ಪಾಪ ಫಲಗಳ ಸಂಕೇತವಾಗಿದ್ದು, ಅದರಲ್ಲಿನ ಗ್ರಹಸ್ಥಿತಿಗಳ ಮೂಲಕ ಹಿಂದಿನ ಆತ್ಮಪಥದ ಚಿತ್ರಣವನ್ನು ನೀಡುತ್ತದೆ. ಕೆಲವು ಜನರಿಗೆ ಬಾಲ್ಯದಿಂದಲೂ ಕ್ರೂರತೆ, ಯುದ್ಧ, ನ್ಯಾಯ ಅಥವಾ ಕಲೆಯತ್ತ ತೀವ್ರ ಆಕರ್ಷಣೆ ಇರುತ್ತದೆ. ಇವು ಜನ್ಮಕಾಲದ ಗುರು, ಮಂಗಳ, ಶುಕ್ರ ಇತ್ಯಾದಿಗಳ ಭಾವಸ್ಥಾನಗಳಿಂದ ಪ್ರಭಾವಿತವಾಗಿರಬಹುದು. ಉದಾಹರಣೆಗೆ, ಗುರುನ ಪಾಠಶಾಲೆ ಭಾವದಲ್ಲಿರುವ ಸಾಂದರ್ಭಿಕ ಸ್ಥಾನಮಾನದಿಂದ ಹಿಂದಿನ ಜನ್ಮದಲ್ಲಿ ಒಬ್ಬ ಧರ್ಮಗುರು ಅಥವಾ ಅಧ್ಯಾತ್ಮಜ್ಞರಾಗಿದ್ದಿರಬಹುದೆಂಬ ಸೂಚನೆ ಸಿಗಬಹುದು. ಇವುವೆಲ್ಲದರ ಮೂಲ ಸತತ ಪುನರ್ಜನ್ಮದ ತತ್ವದಲ್ಲಿದೆ. ಆತ್ಮ ಮರಣದ ನಂತರ ತನ್ನ ಪಾಠ, ಭಯ, ಅನುಭವಗಳ ಸ್ಮೃತಿ ಶೇಖರಣೆಯನ್ನು ಮುಂದಿನ ಶರೀರದಲ್ಲಿ ತರಲು ಸಿದ್ಧವಾಗಿರುತ್ತದೆ. ಜ್ಯೋತಿಷ್ಯದಲ್ಲಿ ನವಮ ಮತ್ತು ದ್ವಾದಶ ಭಾವಗಳು ಹಿಂದಿನ ಜನ್ಮದ ಶೇಷ ಫಲಗಳನ್ನು ಪ್ರತಿಬಿಂಬಿಸುತ್ತವೆ. ಇವೆಯಲ್ಲದೆ, ನೀವು ಅನಿಸಿಕೊಳ್ಳುವ ಕೆಲವು ವಾಸ್ತವ ವಿಷಯಗಳಂತೆ, ಅಜ್ಞಾನ ಕಾರಣಕ್ಕೂ ಕೆಲವು ಜನರನ್ನೋ ಸ್ಥಳಗಳನ್ನೋ ನೋಡಿ ವಿಸ್ಮಯ ಉಂಟಾಗುವುದು, ಅಥವಾ ಆ ಸ್ಥಳದಲ್ಲಿ ಆಗಾಗ್ಗೆ ಒಂದು ತೀವ್ರ ಭಾವನೆ ಉಂಟಾಗುವುದು, ಇವು ಎಲ್ಲ ಆತ್ಮದ ಸಂವೇದನಾತ್ಮಕ ಪ್ರತಿಬಿಂಬಗಳಾಗಿರಬಹುದು. ಈ ಎಲ್ಲ ಲಕ್ಷಣಗಳನ್ನು ಗಂಭೀರವಾಗಿ ಮತ್ತು ಆತ್ಮವಿಶ್ಲೇಷಣೆಯ ದೃಷ್ಟಿಯಿಂದ ನೋಡಿದರೆ, ಹಿಂದಿನ ಜನ್ಮದ ಅಂತ್ಯ ಹೇಗಿತ್ತು ಎಂಬುದರ ಬಗ್ಗೆ ನಾವೊಂದು ನಿರ್ಧಾರಕ್ಕೆ ಬರಬಹುದು. ಅಂತಿಮವಾಗಿ, ಈ ಎಲ್ಲ ಸುಳಿವುಗಳು ಜ್ಯೋತಿಷ್ಯ ಶಾಸ್ತ್ರದ ಸಹಾಯದಿಂದ ಅರ್ಥಪೂರ್ಣವಾಗುತ್ತವೆ ಮತ್ತು ನಾವು ಇಂದಿನ ಜನ್ಮವನ್ನು ಆತ್ಮಶುದ್ಧಿಗೆ, ಪಾಪ ಪರಿಹಾರಕ್ಕೆ ಹಾಗೂ ಧರ್ಮ ಮಾರ್ಗದಲ್ಲಿ ಸಾಗಲು ಬಳಸಿದರೆ ಪುನರ್ಜನ್ಮದ ಚಕ್ರದಿಂದ ಮುಕ್ತಿಗೊಳ್ಳಬಹುದು ಎಂಬುದನ್ನು ಮನದಟ್ಟು ಮಾಡಿಕೊಳ್ಳಬೇಕು.